ಈ ಒಂದು ಒಂಬತ್ತನೇ ತಾರೀಕಿನಿಂದ ಇಪ್ಪತ್ತನೇ ತಾರೀಕಿನ ತನಕ ನಡೆಯುವಂತ ಅಧಿವೇಶನದಲ್ಲಿ ತಾವೆಲ್ಲರೂ ಕೂಡ ಅತ್ಯಂತ ಸಂತೋಷದಿಂದ ಸಂಪೂರ್ಣವಾದ ಸಹಕಾರ ಕೊಟ್ಟು ಈ ಒಂದು ಅಧಿವೇಶನವನ್ನು ಅತ್ಯಂತ ಯಶಸ್ವಿಯ ಮತ್ತು ಮಾದರಿ ಅಧಿವೇಶನ ಮಾಡ್ಲಿಕ್ಕೆ ಎಲ್ಲ ಸಹಕಾರ ಕೊಡ್ತೀರಿ, ಕೊಡ್ಬೇಕಂತ ಕೇಳಿ ಕೂಡ ಬಯಸ್ತೇನೆ. ಒಂಬತ್ತನೇ ತಾರೀಕು ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಅಧಿವೇಶನದ ಪ್ರಾರಂಭವನ್ನು ನಿಗದಿಪಡಿಸಲಾಗಿದೆ. ಬಹುಶಃ ಅವತ್ತು ಹತ್ತುವರೆ ಗಂಟೆಗೆ ಅನುಭವ ಮಂಟಪದ ಭಾವಚಿತ್ರ ಬಹುಶಃ ಅನಾವರಣಗೊಳಿಸಲಿದೆ. ಮಾನ್ಯ ಮುಖ್ಯಮಂತ್ರಿಗಳು ಅದನ್ನು ಅನಾವರಣಗೊಳಿಸಲಿದ್ದಾರೆ. ಬಹುಶಃ ಸಭಾಧ್ಯಕ್ಷನಾಗಿ ನಾನು, ನಮ್ಮ ವಿಧಾನ ಪರಿಷತ್ತಿನ ಸಭಾಧ್ಯಕ್ಷರು, ಉಪ ಸಭಾಧ್ಯಕ್ಷರಾಗಿರುವ ಡೆಪ್ಯೂಟಿ ಸ್ಪೀಕರ್ ಅಂತ ಉದ್ದಪ್ಪ ಲಮಾಣಿ ಅವರು, ಡೆಪ್ಯೂಟಿ ಚೀಫ್ ಮಿನಿಸ್ಟರ್ ಅವರು, ಅದೇ ರೀತಿ ನಮ್ಮ ಸ್ಪೆಷಲ್ ಬೋರ್ಡ್ನ ಮೆಂಬರ್ ಆಗಿರುವಂತಹ ಕಾನೂನು ಸಚಿವ ಎಚ್ ಕೆ ಪಾಟೀಲ್ ಅವರು, ಜಿಲ್ಲಾ ಉಸ್ತುವಾರಿ ಸಚಿವರಂತ ಜಾರಕಿಹೊಳಿ ಅವರು, ಮತ್ತು ಬಹುಶಃ ಜಿಲ್ಲಾ ಈ ಜಿಲ್ಲೆಯ ಸಚಿವರಾಗಿರುವಂತಹ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು, ಇವರೆಲ್ಲರೂ ಕೂಡ ಗಣ್ಯ ಅತಿಥಿಗಳಾಗಿ ಇವತ್ತು ಉಪಸ್ಥಿತ ಇರ್ತಾರೆ. ಇನ್ನಿತರ ಸಚಿವರುಗಳು ಮತ್ತು ಶಾಸಕರುಗಳನ್ನು ಮತ್ತು ಇನ್ನಿತರ ಹಿರಿಯ ಎಲ್ಲ ಅಧಿಕಾರಿಗಳು ಇವತ್ತು ಆಹ್ವಾನಿಸಲಾಗಿದೆ. ತದನಂತರ ಇವತ್ತು ಮೂರು ನೂತ ಮಾನ್ಯ ಸದಸ್ಯರುಗಳು, ಉಪಚುನಾವಣೆ ಆಯ್ಕೆಯಾದಂತಹ ಮಾನ್ಯ ಸದಸ್ಯರುಗಳ ಪ್ರತಿಜ್ಞೆ ಸ್ವೀಕಾರ ಸಮಾರಂಭ ಇವತ್ತು ನಡೆಸಲಿದೆ. ಅದಾದ ನಂತರ ಬಹುಶಃ ಇವತ್ತು ಅಬಿಚರಿ ನಡೀಲಿಕ್ಕಿದೆ. ತದನಂತರ ಕಾರ್ಯಕಲಾಪಗಳು, ಅದು ಬಹುಶಃ ಇವತ್ತು ನಾವು ಕ್ವಶನ್ ಅವರ್, ಈ ಮಧ್ಯದಲ್ಲಿ ಮಧ್ಯಾಹ್ನ ಬಿ ಎಸ್ ಸಿ ಮೀಟಿಂಗ್ ಕೂಡ ನಡೆಯಲಿದ್ದು, ಆ ಬಿ ಎಸ್ ಸಿ ಮೀಟಿಂಗ್ ನಲ್ಲಿ ಮುಂದಿನ ಆ ಇಪ್ಪತ್ತನೇ ತಾರೀಕು ತನಕದ ಹತ್ತೊಂಬತ್ತನೇ ತಾರೀಕು ತನಕದ ಅಧಿವೇಶನದ ಎಲ್ಲ ರೂಪುರೇಷೆಗಳನ್ನು ಅದನ್ನು ನಾವು ಚರ್ಚಿಸಿ ಅದನ್ನು ಅದರಲ್ಲಿ ಅಂತಿಮಗೊಳಿಸ್ತೇವೆ. ನಮಗೆ ಈಗಾಗಲೇ ಬಹುಶಃ ಇವತ್ತು ಐದು ವಿಧೇಯಕಗಳು ಸರ್ಕಾರದಿಂದ ಇವತ್ತು ನಾವು ಸ್ವೀಕೃತವಾಗಿದೆ. ಐದು ಹೇಳ್ಬೇಕು ಯಾವ್ದು ಯಾವ್ದು ಅಂತ ಹೇಳಿ ನಾನು ನಿಮ್ಗೆ ಒಂದು ಪ್ರ- ಪ್ರಶ್ನೆ ಕೊಡ್ತೇನೆ. ಕರ್ನಾಟಕ ವಿಶ್ವವಿದ್ಯಾನಿಲಯ ತಿದ್ದುಪಡಿ ವಿಧೇಯಕ ಇಪ್ಪತ್ತು ಇಪ್ಪತ್ತ ನಾಲ್ಕು, ಬಸವನ ಬಾಗೇವಾಡಿ ಅಭಿವೃದ್ಧಿ ಪ್ರಾಧಿಕಾರ ವಿಧೇಯಕ ಇಪ್ಪತ್ತು ಇಪ್ಪತ್ತ ನಾಲ್ಕು, ಗ್ರಾಮೀಣ ಅಭಿವೃದ್ಧಿ ಮತ್ತು ಪಂಚಾಯತ್ ವಿಶ್ವವಿದ್ಯಾಲಯ ತಿದ್ದುಪಡಿ ಇಪ್ಪತ್ತು ಇಪ್ಪತ್ನಾಲ್ಕು, ಕರ್ನಾಟಕ ಕಾರ್ಮಿಕ ಕಲ್ಯಾಣ ನಿಧಿ ತಿದ್ದುಪಡಿ ವಿಧೇಯಕ ಇಪ್ಪತ್ತು ಇಪ್ಪತ್ತ ನಾಲ್ಕು, ಕರ್ನಾಟಕ ಪ್ರವಾಸೋದ್ಯಮ ರೂಪವೇಗದ ವಿಧೇಯಕ ಇಪ್ಪತ್ತು ಇಪ್ಪತ್ನಾಲ್ಕು. ಇದು ಈಗ ನಾವು ಸ್ವೀಕೃತವಾದದ್ದು. ಇದನ್ನು ಕೂಡ ಚರ್ಚೆಗೆ ನಾವು ತಗೊಳ್ತೇವೆ. ಎರಡು ಆರ್ಡಿನೆನ್ಸ್ ಬಂದಿದೆ, ಅದನ್ನು ಬಹುಶಃ ರಿಪ್ಲೇಸ್ ಬಿಲ್ ಆಗಿ ನಾವು ಇವತ್ತು ತರ್ತಾ ಇದ್ದೇವೆ. ಅದು ಒಂದು ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ತಿದ್ದುಪಡಿ ಅಧ್ಯಾದೇಶ ಇಪ್ಪತ್ ಇಪ್ಪತ್ತ ನಾಲ್ಕು, ಕರ್ನಾಟಕ ಸರಕು ಮತ್ತು ಸೇವೆಗಳ ತೆರಿಗೆ ತಿದ್ದುಪಡಿ ಅಧ್ಯಾದೇಶ ಇಪ್ಪತ್ ಇಪ್ಪತ್ನಾಲ್ಕು. ಬಹುಶಃ ಇವತ್ತು ನಮ್ಮ ನಿಯಮ ಮತ್ತು ಕಾನೂನಿಗೆ ಒಳಪಟ್ಟಂತೆ ಖಾಸಗಿ ಬಿಲ್ ತರುವಂತ ಅವಕಾಶ ಕೂಡ ಇವತ್ತು ನಮ್ಮ ಸದಸ್ಯರುಗಳಿಗಿದೆ. ಮೂರು ಸದಸ್ಯರುಗಳು ಬಹುಶಃ ಇವತ್ತು ಖಾಸಗಿ ಬಿಲ್ಗೆ ಸಂಬಂಧಪಟ್ಟಂತೆ ಅವರ ಆ ವಿಧೇಯಕಗಳನ್ನು ನಾವು ಇವತ್ತು ಅವರನ್ನು ಸ್ವೀಕರಿಸಲಾಗಿದೆ. ಅದರಲ್ಲಿ ಒಂದು ಶ್ರೀ ದರ್ಶನ್ ಪುಟ್ಟಯ್ಯನವರು ಕರ್ನಾಟಕ ರಾಜ್ಯದಲ್ಲಿ ಹವಾಮಾನ ಬದಲಾವಣೆಗೆ ಸಂಬಂಧಿಸಿ ಖಾಸಗಿ ವಿಧೇಯಕ ಇಪ್ಪತ್ ಇಪ್ಪತ್ನಾಲ್ಕು. ಎರಡನೇದು ಶ್ರೀ ಎಂ ವೈ ಪಾಟೀಲ್ ರವರು ಗಾಣಗಾಪುರ ದತ್ತಾತ್ರೇಯ ದೇವಸ್ಥಾನ ಕ್ಷೇತ್ರ ಅಭಿವೃದ್ಧಿ ಪ್ರಾಧಿಕಾರ ವಿಧೇಯಕ. ಮೂರನೇದು ಶ್ರೀ ಎಚ್ ಕೆ ಸುರೇಶ್ ಬೇಲೂರು ಹಳೆಬೀಡು ವಿಶ್ವ ಪರಂಪರೆಯ ಪ್ರದೇಶ ನಿರ್ವಹಣೆಯ ಪ್ರಾಧಿಕಾರದ ವಿಧೇಯಕ ಇಪ್ಪತ್ ಇಪ್ಪತ್ನಾಲ್ಕನ್ನು ಇವತ್ತು ನಾವು ಸ್ವೀಕಾರ ಮಾಡಿದ್ದೇವೆ. ಸಮಯಾವಕಾಶ ಸಿಕ್ಕಿದ ಸಂದರ್ಭದಲ್ಲಿ ಅದನ್ನು ನಾವು ಅವಕಾಶದಲ್ಲಿ ಕೊಡ್ತೇವೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.